ಪೊನ್ನಂಪೇಟೆಯಲ್ಲಿ ಮೂರು ದಿನಗಳ ಕಾಲ ನಡೆದ Ponnampet Premier League season four cricket ಪಂದ್ಯಾವಳಿಗೆ ವರ್ಣರಂಜಿತ ತೆರೆಬಿದ್ದಿದೆ. ಪಿಪಿಎಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಹತ್ತು ತಂಡಗಳು ಪಾಲ್ಗೊಂಡು ಗೆಲುವಿಗಾಗಿ ತೀವ್ರ ಹಣಾಹಣಿ ನಡೆಸುವ ಜೊತೆಗೆ ಕ್ರೀಡಾಭಿಮಾನಿಗಳಿಗೆ ಕ್ರಿಕೆಟ್ ಆಟದ ರಸದೌತಣವನ್ನು ಉಣಬಡಿಸಿದವು. ಪೊನ್ನಂಪೇಟೆ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಆಲೀರ ರಶೀದ್, ಹಿರಿಯ ಮುಖಂಡ ಯರ್ಮು ಹಾಜಿ ಫೈನಲ್ ಪಂದ್ಯಾವಳಿಗೆ ಚಾಲನೆ ನೀಡಿದರು. ಈ ಸಂದರ್ಭ ಯರ್ಮು ಹಾಜಿ ಹಾಗೂ ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷ ಆಲೀರ ರಶೀದ್ ಅವರು ಮಾತನಾಡಿದರು. ಇದೇ ಸಂದರ್ಭ ಪಂದ್ಯಾವಳಿ ಆಯೋಜಕರಿಂದ ಅತಿಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಗೋಣಿಕೊಪ್ಪಲಿನ ವರ್ತಕರಾದ ರಿಜ್ವಾನ್, ಲಕ್ಷ್ಮೀರೆಡ್ಡಿ, ಕಾರ್ತಿಕ್, ದಾನಿಗಳಾದ ಮತ್ರಂಡ ಪ್ರವೀಣ್, ಡಾಕ್ಟರ್ ಬೋಪಣ್ಣ, ಪಂದ್ಯಾವಳಿ ಆಯೋಜನಾ ಸಮಿತಿ ಪದಾಧಿಕಾರಿಗಳು, ಸದಸ್ಯರು ಪಾಲ್ಗೊಂಡಿದ್ದರು. ಪಂದ್ಯಾವಳಿಯಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡವು ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವನ್ನು ಸೋಲಿಸುವ ಮೂಲಕ ಗೆಲುವಿನ ನಗೆ ಬೀರಿತು. KODAGU CHANNEL ವರದಿ, ಚಂಪಾ ಗಗನ, ಪೊನ್ನಂಪೇಟೆ.
ಜೋರಾದ ಚಪ್ಪಾಳೆ. ನಮ್ಮ ಆಯೋಜಕರು ನಮ್ಮ ಅತಿಥಿಗಳೊಂದಿಗೆ ಮೈದಾನಕ್ಕೆ ಬರ್ತಾರೆ.
ವರ್ಷ ವರ್ಷ ಇಂಥ ಒಂದು ಆಟೋಟಗಳ ಸ್ಪರ್ಧೆಯು ಪೊನ್ನಂಪೇಟೆ ಈ ಮೈದಾನದಲ್ಲಿ ನಡೀತಾ ಇದೆ. ಸ್ಥಳೀಯ ಆಯೋಜಕರು ಕಳೆದ ಸತಿ ಮಾಡಿದ್ದಾರೆ, ಈ ವರ್ಷವೂ ಈ ಆಟೋಟ ಸ್ಪರ್ಧೆಗಳನ್ನು ಮಾಡ್ತಾ ಇದ್ದಾರೆ. ಒಳ್ಳೆಯ ಅವರಿಗೆ ಒಳ್ಳೆಯ ಆಯುಸ್ಸು, ಆರೋಗ್ಯ, ನೆಮ್ಮದಿ ಕೊಡಲಿ ಅಂತ ಹೇಳ್ತಾ, ನಾನು ಈಗಾಗಲೇ ಈ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಶಾಸಕರಾದ ಎ ಎಸ್ ಪೊನ್ನಣ್ಣನವರು ಬರಬೇಕಿತ್ತು. ನಿನ್ನೆ ಅವರು ಬರ್ತೀವಿ ಅಂತ ಹೇಳಿದರು, ಬರೋಕ್ಕಾಗಲಿಲ್ಲ. ಈ ದಿವಸ ಅವರು ಬರೋಕ್ಕಾಗಲಿಲ್ಲ. ಈಗಾಗಲೇ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಅವರಿಗೆ ಶುಭಾಶಯ ತಿಳಿಸಬೇಕು ಅಂತೇಳಿ, ಒಳ್ಳೆಯದಾಗಲಿ ಅಂತೇಳಿ ಹೇಳಿದ್ದಾರೆ. ಆದ್ದರಿಂದ ಆಯೋಜಕರು ಯಾವ ಥರದ ಬೇಸರವನ್ನು ಪಡೆಯದೆ ಅವರು ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಭೇಟಿ ಮಾಡುತ್ತೀವಿ ಅಂತ ಹೇಳಿದ್ದಾರೆ. ಅದು ಅಲ್ಲದೆ ಈ ಆಟೋಟಗಳ ಸ್ಪರ್ಧೆಯಲ್ಲಿ ಪೊನ್ನಂಪೇಟೆಯಲ್ಲಿ ಸ್ಥಳೀಯ ಜನರು ಒಂದು ಎರಡು ಮೂರು ವರ್ಷದಿಂದ ಬಹಳ ಹುಮ್ಮಸ್ಸದಿಂದ ಆಟೋಟಗಳ ಸ್ಪರ್ಧೆಯನ್ನು ಮಾಡ್ತಾ ಇದ್ದೀವಿ. ಇದು ಒಂದು ಸಂತೋಷದ ವಿಷಯ. ಯಾಕೆ ಅಂತ ಹೇಳಿದರೆ.
ಆಗಮಿಸಿದಂತಹ ಎಲ್ಲ ಕ್ರೀಡಾಪಟುಗಳೇ, ವಿಶೇಷವಾಗಿ ಈ ಕ್ರೀಡಾಕೂಟವನ್ನು ಯಶಸ್ವಿಗೊಳಿಸಲು ಆಗಮಿಸಿದಂತಹ ಎಲ್ಲ ಕ್ರೀಡಾ ಅಭಿಮಾನಿಗಳೇ, ಈ ಒಂದು ಆಯೋಜನೆಯನ್ನು ಮಾಡಿರು ಮಾಡಿರುವಂತಹ ಎಲ್ಲ ನನ್ನ ಪ್ರೀತಿಯ ಆಯೋಜಕರೇ, ಈಗ ಬಹಳ ದೀರ್ಘವಾಗಿ ಮಾತನಾಡುವಂತಹ ಸಮಯವಲ್ಲ. ಎಲ್ಲರೂ ಕೂಡ ಈ ಫೈನಲ್ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡುವಂಥ ಈ ಸಂದರ್ಭ ನೀವೆಲ್ಲರೂ ಅತ್ಯಂತ ಶಿಸ್ತಿನಿಂದ ಕ್ರೀಡೆಯನ್ನ ಕ್ರೀಡಾಕೂಟವನ್ನ ಆಯೋಜನೆ ಮಾಡಬೇಕು ಮತ್ತು.
ರಿವರ್ಸ್ ಬಿರುಸಿನ ಹೊಡೆತಕ್ಕೆ ಕೈ ಹಾಕಿದ್ರು ಕ್ಷೇತ್ರ ಮಾಲಕರು. ಕ್ಯಾಚ್ ಆಗುತ್ತೆ ನೋಡ್ಬೇಕು. ಜೋಡಿ ಓಟಕ್ಕಿರುವಂತಹ ಓಟ ರನ್ಔಟ್ ಸಾಧ್ಯತೆ ಇದೆ ನೋಡ್ಬೇಕು. ಪಳನೀರವರ ಚುರುಕಿನ ಓಟ ತಾಸಾಗಿ ರನ್ಔಟ್ ಸಾಧ್ಯತೆ. ಪಳನಿ ಯಶಸ್ಸು ಕಾಣ್ತಾ ಇಲ್ಲ. ಕ್ಯಾಚ್ ಆಗುತ್ತೆ ನೋಡ್ಬೇಕು. ಸುಲಭದ ಕ್ಯಾಚ್, ವಿಕೆಟ್ ನಷ್ಟ ಉದಯಿಸ್ ಅವರಿಗೆ.